ನೀವು ಹೇಳ್ಬೇಕು ಮೇಡಮ್, ಟ್ವೆಂಟಿ ಏಯ್ಟ್ ಸೈಜ್ ಕೊಡಿ ಮೇಡಮ್ ಅಂತ.
ನನಗೆ ಹೇಳಿಲ್ಲ ಜೀವಿತ.
ಏಯ್, ನಂದು ನಿಂದು ಒಂದೇ ಕಲರ್ ಆಗ್ಬಿಡ್ತೈತಲ್ಲ.
ಹಾ,
ಹ್ಞೂ, ಸೇಮ್ ಟು ಸೇಮ್.
ಸೇಮ್ ಕಲರ್.
ಹ್ಞೂ
ಇದು ನಾನು ಇದು ಕರೆಕ್ಟ್ ಮ್ಯಾಚ್.
ಹ್ಞೂ ಇದು ಮ್ಯಾಚ್ ಆಗುತ್ತೆ ನೋಡ್ದ.
ಮ್ಯಾಚ್ ಆಗುತ್ತಾ? ಇದಕ್ಕೂ ಮ್ಯಾಚ್ ಆಗುತ್ತಾ? ಮ್ಯಾಚ್ ಆಗುತ್ತಾ?
ಹ್ಞೂ, ಮ್ಯಾಚ್ ಎಲ್ಲ ಚೆನ್ನಾಗಿ ಬರುತ್ತೆ, ಮ್ಯಾಚಿಂಗ್ ಎಲ್ಲ ನಮ್ಮ ಮಗಂದು.
ಅವಳೇ ಮ್ಯಾಚ್ ಮಾಡ್ತಕತ್ತಾಳೆ ಯಾಕೆ?
ಎಲ್ಲ ಬಂದು ಬಂದು ನೋಡ್ತಾ ಇಲ್ಲ, ಇದಕ್ಕೆ ಮ್ಯಾಚ್ ಆಗುತ್ತಲ್ಲ, ಇದಕ್ಕೆ ಮ್ಯಾಚ್ ಆಗುತ್ತಲ್ಲ.
ಆಟಿದ್ದು ನಿಂದು ಒಂದೇ ಮ್ಯಾಚಿಂಗ್ ಆಯ್ತಲ್ಲ.
ಹೌದು, ಇಬ್ರು ಇಬ್ರದ್ದು ಮ್ಯಾಚಿಂಗು, ನಂದು ಮ್ಯಾಚ್ ಆಗುತ್ತೆ.
ಅದ್ ನಾಳೆ ದೇಡ್ ಸಲ ಬಿಚ್ಚ ಹಾಕುದು, ದೇಡ್ ಸಲ ಹಾಕುದು ಗೊತ್ತಿಲ್ಲ.
ಹ್ಞೂ, ರೆಡಿ ಆಗ್ಬಿಟ್ಟು ಎಸ್ಕೇಪ್.
ಹ್ಮ್ ಎಸ್ಬೇಕಂದ್ರೆ ಹಂಗಂದ್ರೆ
ಹಾಂ, ಏನಂದ್ರೆ
ಎಸ್ಕೇಪ್ ಹಂಗಂದ್ರೆ
ಎಸ್ಕೇಪ್ ಅಂದ್ರೆ ಹೋಯ್ತಾ ಇರ್ಬೇಕಂತ, ಕಣ್ಣು ಕಾಣಿಸ್ತಾ ಹೋಯ್ತಾ ಇರ್ಬೇಕು, ಯಾರಿಗೂ ಕಾಣಿಸ್ದಂಗೆ.
ನಮ್ಮ ಅಜ್ಜಿ ಕಣ್ಣಿಗೆ ಕಾಣಿಸ್ಬಾರ್ದು, ಹಂಗ ಹೋಗ್ಬೇಕು.
ಯಾಕೆ
ನಮ್ಮ ಅಜ್ಜಿ ಕಣ್ಣಿಗೆ ಕಾಣಿಸ್ದಂಗ ಹೋಗ್ಬೇಕು.
ಯಾಕೆ?
ಯಾಕಂದ್ರೆ ಕಾಣಿಸ್ ಕಾಣಿಸ್ರೆ ನಮ್ಮ ಅಜ್ಜಿ ನೋಡ್ಬಿಟ್ಟು ಇಬ್ರದ್ದು ಓ ಇಬ್ರದ್ದು ಮ್ಯಾಚಿಂಗ, ಸರಿ ಆಯ್ತು ನನ್ಗೆ ಬಟ್ಟೆ ಇದೆ ಅಂತ ಒಗ್ಗಾಕ್ಬಿಡ್ತಾರೆ.
ಹ್ಮ್,
ಅಳ್ತಾಳ
ಹೌದಾ? ಏನ್ ಮಾಡ್ತದಪ್ಪ?
ಅಜ್ಜಿ.
ಒಗ್ಗಾಕ್ಬಿಡ್ತಾರೆ ಆಮೇಲೆ
ಏನ ಹೊರಗಡೆ ಆಗ್ತದೆ ಅಂತ ಹೇಳ್ತಿದ್ಯಾ?
ಅಲ್ಲ, ಒಗ್ಗಾಕ್ಬಿಡ್ತಾರೆ. ಒಗ್ಗಿ ಬಟ್ಟೆ ಹೇಳ್ತಾರಲ್ಲ, ಹಂಗ ಒಗ್ಗಾಕ್ಬಿಡ್ತಾರೆ. ಅದಕ್ಕೆ ನಾವು ಬೇಗ ಎಸ್ಕೇಪ್ ಆಗ್ಬೇಕು.
ಹಾ ಸರಿ.
ಅಮ್ಮು, ಕ್ರಿಕೆಟಲ್ಲಿ ಹೆಂಗ್ ಹೊಡಿತಾರೆ?
ನಾಯಿ ಹೊಡ್ದಂಗ್ ಹೊಡಿತಾರೆ.
ನಾಯಿ ಹೊಡ್ದಂಗ್ ಹೊಡಿತಾರ ಕ್ರಿಕೆಟಲ್ಲಿ?
ನೀವು ಹಂಗೆ ಮಾಡ್ತೀರಾ, ನಾಯಿ ಹೊಡ್ದಂಗ್ ಹೊಡಿತಾರಂತ?
ನಾನು ಅನ್ನಲ್ಲಪ್ಪ.
ಆಂಟಿ ಬಟ್ಟೆ ಇಲ್ಲ.
ಅದು ಸರಿ, ಸರ ಯಾಕೆ ಹಾಕೊಂಡೆ?
ಅಜ್ಜಿ
ಯಾರು ಹಾಕಿದ್ದು?
ಅಯ್ಯೋ, ಹಾಕು ಹಾಕೊಂಡು ತಗ್ಲಾಕ್ತೀನಿ.
ಅಜ್ಜಿ ನೀವ್ ನೀವ್ ಕೊಟ್ಟಿದ್ದಾನೆ.
ಹ್ಮ್, ನಂದೇ ಕಡೆ ಇದು ಪುಟಿಯಾಕ ಇಸ್ಕೊಬರ್ಲಿಲ್ಲ ರಾಜೇಶ್ ಕಡೆ.
ಒಳಗಡೆನೆ ಐತೆ.
ಹ್ಮ್,
ಬಾಸಲ್ ಒಳಗಡೆ ಆ ಕಡೆ ಬೇಡ ಬಿಡ್ತಾರೆ.
ಸರಿ ಬಾಯ್. ಎಸ್ಕೇಪ್ ಅಂತ.
ಆ ಎಸ್ಕೇಪ್ ಮ್ಯಾಮ, ಎಸ್ಕೇಪ್ ಮ್ಯಾಮ.
ಇನ್ನಂಗೆ ಹೇಳ್ತೀನಿ.
ಏನಕ್ಕೆ ಏನಕ್ಕೆ ಈಗ ರೆಡಿ ಆಯ್ತಾ ಇರೋದು?
ಸ್ಕೂಲ್ಗೆ ಹೋಗಿ ಫಂಕ್ಷನ್,
ಏನು ಫಂಕ್ಷನ್?
ಡ್ಯಾನ್ಸ್ ಒಂದು
ಆನ್ಯುವಲ್ ಡೇ, ಆನ್ಯುವಲ್ ಡೇ
ಏನ
ವಾರ್ಷಿಕೋತ್ಸವ.
ನಂಗೆ ಗೊತ್ತಿಲ್ಲ,
ಹೇಳಮ್ಮ. ಆನ್ಯುವಲ್ ಡೇ,
ನಂಗೆ ಅದು ಗೊತ್ತಿಲ್ಲ ಯಾವ್ದು ಆನ್ಯುವಲ್ ಡೇ
ಆನ್ಯುಯಲ್. ಹಾ, ವೆರಿ ಗುಡ್, ಸೂಪರ್ ಆಗಿ ಹೇಳ್ತಾರೆ.
ಫಂಕ್ಷನ್
ಹ್ಮ್,
ನೀಟಾಗಿ ಹಾಕಿದ್ರಿ ಆಂಟಿ. ಯಾಕೆ ಹೇಳಕ್ಕಾಗಲ್ಲ?
ಬಿಚ್ಚಿದ್ದೀನಿ ತಡೀಲ, ಆಮೇಲೆ ಇವಾಗ ಬಟ್ಟೆ ಹಾಕ್ಬೇಕಲ್ಲ.
ಈ ತರ ಬೇಡ, ಸುಮ್ಮನೆ ಇವೆಲ್ಲ ಹಿಂಗ್ ಮೈ ತರ ಹಾಕ್ಬಿಟ್ಟು ನೆಕ್ಸ್ಟ್
ಹ್ಮ್ ಬಿಡು, ಅದನ್ನ ಬಿಡ್ಲಾ ಇಷ್ಟೇ ಹಿಂಗೆ.
ಕೈಗೆ ಈ ತರ ಹಾಕ್ಬೇಕು.
ಏನ ಮತ್ತೆ ಅತ್ತವು ನಿಂದ ನಿಂತ ನಿಂದ ಯಾಕಂತ ಅಂದ್ರಲ್ಲ.
ಇದೇ ಮ್ಯಾಚಿಂಗ್ ಇದೆ. ಅಡಿ ಭಾಳ ಇಟ್ಕೊಂಡು ಓದ್ತಾರೆ, ಬೇಡ
ಚೆನ್ನಾಗಿ.
ಭಾಳ. ಅವ್ರು ಉರಿ ಉರಿ ಅಂತ ನಾನು ಭಾಳ ಯಾವ್ದಾದ್ರು ಒಂದು ವರ್ಷ ಕಿತ್ಕೊಳ್ಳೋ ಸಾಕು.
ಮ್ಯಾಚಿಂಗ್ ಚೆನ್ನಾಗಿ ಕಾಣ್ತದೆ, ಹಾಕ್ಸ್ಕೊಳ್ಳೋ
ಬೇಡ.
ಹಾಕ್ಸ್ಕೊಳ್ಳೋ.
ಬೇಡ.
ಹ್ಮ್
ನನ್ನ ಮಾತು ಕೇಳು, ಸುಮ್ಮನೆ ಹಾಕ್ಸ್ಕೊಳ್ಳೋ.
ಆ ಬೇಡ, ನನ್ನ ಮಾತು ಕೇಳು, ಬೇಡ.
ಹ್ಮ್ ನಿನ್ ಮಾತೆ ಕೇಳ್ಬೇಕಾ ನಿಮ್ಮಪ್ಪ?
ಎರಡು ಕೊಡ್ಬೇಕಾ?
ಏನು ಟೈಟ್ ಆಯ್ತಾಯ್ತಾ?
ಫುಲ್ ಕೊಡ್ಬೇಕಾ? ಇಲ್ಲ.
ಹ್ಮ್ ಅಪ್ಪನ್ ತೋರಿಸಿ. ಅದು ಸ್ವಲ್ಪ ಅಗ್ಗ ಜಾಸ್ತಿ ಅಲ್ಲ.
ಆಗಲ್ಲ, ಅವಳ ಕತ್ತಿಗೆ ಸ್ವಲ್ಪ ಕಷ್ಟ.
ಇಲ್ಲ ಬರಲಿ.
ಅಗ್ಲ ಇಲ್ಲ ಕಣಂತೆ ಅಟಿ ಬಾ.
ಏನಪ್ಪ? Try, I will try only. Okay, try ಮಾಡ್ತೀನಿ. ಇನ್ ಕೇಸ್ ಹಾಕಕ್ಕಾಗಿಲ್ಲ ಅಂದ್ರೆ ಬೇಡ ಅಷ್ಟೇ, ಆಯ್ತಾ? Don't worry ಅಮ್ಮ.
ಬೆಳ್ಳಗಾಗ್ಬಿಡ್ತೀಯ ಇವಾಗ. ವಾಹಾ, ಈ ಕಡೆಗೆ ತೋರಿಸು ಮಕನ. ಬೆಳ್ಳಗೆ ಕಾಣ್ತಾ ಇದೆಯಾ ಆಗ್ಲೇ? ನಾನೇ ಕರಿಯ, ನನಗೆ ಮಾತ್ರ ಯಾರು ಬಣ್ಣನೂ ಬಳಿಯಲ್ಲ.
ನೀನು ಹುಡುಗಿಗೆ ಯಾರು ಬಣ್ಣ ಬಳಿಯೋದಿಲ್ಲ ಅಲ್ವೇನಂತೆ?
ಏ
ಹುಡುಗಂಗೆ ಕಂಡಲ್ಲ, ಹುಡುಗಿಗಲ್ಲ. ಹುಡುಗಂಗೆ ಯಾರು ಕಣ್ಣು, ಹುಡುಗಂಗೆ ಯಾರು ಬಣ್ಣ ಬಳಿಯಲ್ಲಪ್ಪೋ,
ಹುಡುಗಿಗೆ ಯಾರು ಬಣ್ಣ ಬಳಿಯೋದಿಲ್ಲ.
ಹುಡುಗಿಗೆ ಮಾತ್ರ.
ಈಗ ನಿನ್ನ ಮಕ ಪೇಂಟ್ ಬಳ್ದಂಗೆ ಆಗೋಯ್ತಲ್ಲ.
ಇಲ್ಲ.
ತಾತ ತಾತ ಅವತ್ತ ಪೇಂಟ್ ಮಾಡಿಸಿತ್ತಲ್ಲ, ಹಂಗಾಯ್ತು ನಿನ್ನ ಮಕ ಇವಾಗ.
ಹೌದಾ?
ಹೆಂಗಾಯ್ತು?
ತಾತ ಪೇಂಟ್ ಮಾಡಿಸಿರ್ಲಿಲ್ವ ಮನೆಗೆ
ಯಾವ ಮನೆಗೆ?
ಮಾಡಿಸಿಲ್ಲ, ಮಾಡಿಸಿಲ್ಲ.
ಅವತ್ತ? ಹಂಗಾಯ್ತು ಈಗ ನಿನ್ನ ಮಕ.
ಪೇಂಟ್ ಮಾಡ್ತಾರೇನವಾ?
ಇಲ್ಲ ಕಣಮ್ಮ,
ಐ
ಹೊಡೆದಾಕ್ಬಿಡ್ತೀನಿ.
ಗಂಡ ಇಲ್ಲ, ಗಲೀಜೈತೆ.
ಗಲೀಜೈತೆ ಕಣಮ್ಮ ಹೇಳ್ದಂಗೆ.
ಕಣ್ಣ ಹಚ್ಚಿ ತೆಗ್ದೈತೆ ನೀಟಾಗಿ, ಗಲೀಜು ತೆಗ್ದು ನೀರ್ ಹಾಕ್ತೀವಲ್ಲ ಮೂಗಿಗೆ, ಅದಕ್ಕೆ ಹೋಯ್ತಾ.
ಇಲ್ಲ ತೋರ್ಸು.
ಬ್ರಷ್ ಎಲ್ಲಪ್ಪ?
ಬ್ರಷ ಬ್ರಷ್
ಹ್ಮ್
ಅದನ್ನ ಅದ್ ಎರಡ್ ಸರಿ ತೆಗೆದು ಎರಡ್ ಸರಿ ಮಾಡಿದ್ರು ಕಾಣೆ.
ನಿಮ್ ಕಾಲ್ಸಂದ ಐತೆ, ನೀವು ಕುತ್ಕೊಳ್ರಿ.
ಬ್ರಷ್ ಎಲ್ಲ ಹಿಡ್ಕೊಂಡಿದ್ದಲ್ಲೋ
ಅದ್ರ ಮೇಲೆ ಐತೆ, ಅದ್ರ ಮೇಲೆ ವೈಟ್. ಅಯ್ಯ, ಎಲ್ಲರದು
ನೀನು, ಅದಕ್ಕೆ ದಡ್ಡ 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 ಅನ್ನೋದಿನ್ನ.
ಇಲ್ಲ ಅಲ್ವಾ?
ಹೇ ದಡ್ಡನ ಮಗನೇ, ದಡ್ಡ ಪೆದ್ ನನ್ನ ಮಗ ನೀನು.
ನೀನು ಪೆದ್ದ ಪೆದ್ದ.
ಯಾಕೆ ಹೇಳು,
ಹ್ಮ್ ಆಚೆ ಮಕ್ಕಳ ಮಕ್ಕಳೆಲ್ಲ ಆಯ್ತದ್ದು, ಮಕ್ಕಳೆಲ್ಲ ಆಯ್ತದ್ದು.
ಹ್ಞೂ
ಹ್ಞೂ, ಆಚೆ ಕಡೆ ಕರ್ಕೊಂಡು ಹೋಗ್ಬಿಟ್ಟು ತಲೆ ಹೋದ್ರು ಬಿಟ್ಟು ನೀಟಾಗೆಲ್ಲ ಬಿಡ್ಸಿದ್ದೀನಿ.
ನಿಂದು ಒರಿಜಿನಲ್ ಕಲರ್ ಕಾಣ್ತಲ್ವಲ್ಲ ಇವಾಗ?
ಹಂಗಂದ್ರೆ
ನೀನು ಮುಂಚೆ ಯಾವ ಕಲರ್ ಇದ್ದೆ ಹೇಳು?
ವೈಟ್, ಬ್ಲ್ಯಾ ಇದು
ಜಡೆ ಹಾಕಲ್ಲ.
ಜಡೆ ಎಲ್ಲ ಇಲ್ಲ, ಇದಕ್ಕೆ ಜಡೆ ಹಾಕಂಗಿಲ್ಲ.
ಬ್ಲ್ಯಾಕ್ ಕಲರು,
ಹ್ಞೂ, ಇವಾಗ ಯಾವ ಕಲರ್ ಇದೆಯಾ?
White colour.
ಮತ್ತೆ ಇನ್ನಂಗ ಕೊಡ್ತೀಯ?
ಹೆಂಗೆ
ನೋಡಿಲ್ಲಿ ಮಕನ. ಅಯ್ಯ, ದೂರ ಅಡ್ಕ. ಅಯ್ಯ, ದೂರ ಅಡ್ಕ. ಅಯ್ಯ, ದೂರ ಅಡ್ಕ.
ಹೋಯ್ತು?
ಕೊಡ್ಲ ರಿಬ್ಬನ ತಡಗಾಕದ?
ರಿಬ್ಬನ್ ಬೇಕಿತ್ತು, ಇದನ್ನ ಟ್ರೈ ಮಾಡೋಣ ಅಂತ.
ನೀರು ನೀರು ಅಲ್ಲಿ ತಂದು ಕೊಡ್ತೀನಿ.
ಹಿಡ್ಕೊಳಮ್ಮ, ಜಡೆ ಹಿಡ್ಕೊಳಮ್ಮ ನೋಡೋಣ.
ಅಯ್ಯ, ದೂರ ಅಡ್ಕ, ದೂರ ಅಡ್ಕ, ದೂರ ಅಡ್ಕ, ದೂರ ಅಡ್ಕ.
ಹ್ಞೂ, ತಾನು ಸುಮ್ಮನಿಲ್ಲ.
ಅಪ್ಪ.
ಅದು ಟ್ರೆಡಿಷ್ನಲ್ ಡ್ರೆಸ್ಗಾದ್ರೆ ಜಡೆ ಗಿಡೆ ಎಲ್ಲ ಹಾಕಿದ್ರೆ ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ವೆಸ್ಟರ್ನ್ಗೆಲ್ಲ ಹಾಕ್ಬಾರ್ದು, ಚೆನ್ನಾಗಿರಲ್ಲ. ಈ ಲಂಗ ದಾವಣಿ ಅಂತವಕ್ಕಾದ್ರೆ
ಹ್ಞೂ
ನೀನು ನಿಮ್ಮ ಅಪ್ಪನ ಕಡೆಗೆ ತಿರ್ಕೊಂಡು ಒಂದು ಕಡೆಗೆ ಆಯ್ತು ಕಳು.
ನೀನು ಒಂದು ಹೋಗ್ಲಿ ಹಾಕು ಒಂದು ಇನ್ನೊಂದು ಸ್ವಲ್ಪ ಹಾಕು.
ಹಾಕ್ತೀನಿ, ನನಗೂ ಸ್ವಲ್ಪ
ಇಲ್ಲಿಂದ ತಗೋಬೇಕಾ? ಸುಮ್ಮನೆ ಇರ್ತೀನಿ.
ಬಿಚ್ಬಿಟ್ಟು ಹಾಕಿ ಆಂಟಿ.
ಹಾಕ್ತೀನಿರಲ್ಲ. ನಿನಗೂ ನಿಮ್ಮ ಅಪ್ಪಂಗೆ ಇನ್ನೇನು ಕೆಲಸ?
ನಮ್ಮ ಅಪ್ಪ ಇನ್ನೇನು ವಿಡಿಯೋ ಮಾಡ್ಕೊಳ್ಳೋದೇ ಕೆಲಸ.
ಹ್ಞೂ ಇಲ್ಲ ನೀನು ಇಲ್ಲ
ನಾನು ಹಿಂಗೆ ಮುಂದ್ಗಡೆಯಿಂದನೇ ಹಾಕೋದ್ರೆ ಆಯ್ತದೇನೋ ಅಂತ ಹಂಗೆ.
ಜುಟ್ಟಿನ ಕೆಳಕ್ಕೆ ಹಾಕ್ಬಿಟ್ಟು ಹಿಂಗೆ ನೆತ್ತಿ ಮೇಕ್ ಹಾಕೋಣ ಅಂತನಾ?
ಹ್ಞೂ, ಹಂಗೆ ಹಾಕಿದ್ರೆ ಇರೋದು ಅನಿಸ್ತದ ನನಗೆ.
ಹ್ಞೂ,
ಮುಂದಗಡೆಗೆ ಹಾಕಿದ್ರೆ ಕಳ್ಸ್ಕೊಳಂಗೆ ಆಗ್ಬಿಡ್ತದಲ್ಲ.
ಮುಂದೆ
ಕತ್ತಿಗೆ ಸೇತ್ಕೊತದ, ಹಂಗೆ ಹಾಕೋಕ್ಕಾಗೋದೇ ಇಲ್ಲ. ಆ ಜುಟ್ಟು ಕಟ್ಬಿಟ್ಟು ಆಮೇಲೆ ಹಾಕೋಕ್ಕಾಗಲ್ವಾ?
ಆಯ್ತದ ಹಂಗೆ.
ಟ್ರೈ.
ಜುಟ್ಟಿನ ಅಷ್ಟೇ ಫ್ರೀ ಹೇರ್ ಆದ್ರೂ ಬಿಡ್ಬೋದು, ಇಲ್ಲ ಮೇ ಬಿ ಇಲ್ಲಿ ಒಂದು ಕ್ಲಿಪ್ ಹಾಕ್ತಾರೆ ಅಷ್ಟೇ.
ಹಾಂ, ರಿಬ್ಬನ್ ಇದು ಹಾಕ್ಬಿಡು, ಟೇಪ್ ಏನಾರ.
ಇಲ್ಲ
ಚೆನ್ನಾಗಿದೆ ಕಣ.
ಸುಮ್ಮನೆ ಕುತ್ಕೋಬೇಕು. ಈಗ ಸೈಡಿಗಾದ್ರೂ ಹೊಡೆದ್ಬಿಡ್ತೀನಿ ನಾನು. ನಿನಗೂ ನಿಮ್ಮ ಅಪ್ಪಂಗೂ ಇಬ್ಬರಿಗೂ ಸೇರ್ಸಿ ಹೊಡಿತೀನಿ ಆಮೇಲೆ, ಆಯಿತಾ?
ಹ್ಮ್
ಹಿಂದೆ ಕುತ್ಕೊಳ್ಳಲ್ಲ, ಹಿಂದಕ್ಕೆ ಬಾ, ಹಿಂದಕ್ಕೆ. ಹಾಂ, ಹಂಗೆ ಹಂಗೆ ಇರು.
ನಿಂದು ನಿಮ್ಮ ಅಂಟಿದು ಹೊಸ ಬಟ್ಟೆ, ನಂದೇ ಹಳೆ ಬಟ್ಟೆ. ನನಗೆ ಹೊಸ ವರ್ಷಕ್ಕೆ ಯಾರು ಬಟ್ಟೆನೇ ಕೊಡಿಸಿಲ್ಲ.
ಅಮ್ಮ,
ಸುಮ್ಮನಿಲ್ಲ.
ಏ, ಏನಾಗಲ್ಲ, ಸುಮ್ಮನೆ.
ಯಾಕೆ?
ಅಬ್ಬ ಇತ್ಕೊಂಡು ಬಂದೈತೆ.
ಎತ್ತ ಕಡೆಗಾರ ಬರ್ರಿ, ನೀನು ಸುಮ್ಮನೆ ಕುತ್ಕೋತೀನಿ.
ಬರ್ಲಿ ಬಿಡು.
ನಂದಲ್ವ ಮನೆ?
ನಾನು ಗೋಡೆಗಳಿಗೆ ಕಿತ್ಕೊತೀನಿ.
ಅದು ಬಿಚ್ಕೊಂಡು ಏನು ಮಾಡ್ತೀವ?
ನಾನು ಅಪ್ಪ ಕಿತ್ಕೊ.
ಅದಕ್ಕೆ ಒಂದು ರಿಬ್ಬನ್ ಹಾಕ್ತೀನಿ ಫಸ್ಟು, ನೋಡೋಣ ಅಂತ ನೋಡ್ತಾ ಇದ್ದೆ.
ಹ್ಞೂ ಓ ಹ್ಞೂ ಹಂಗಿದ್ರೆ ಚೆನ್ನಾಗಿರ್ತದೆ ಬಿಡು.
ಅಲ್ವಾ?
ಹ್ಞೂ, ರಿಬ್ಬನ್ ಹಾಕ್ಬಿಡು, ಅದ್ರ ಮೇಲೆ ಹಾಕೋದು.